ನಿಮ್ಮ ಕಾರ್ಯಕ್ರಮ ಬಂದಿದ್ರೆ ತುಂಬಾ ಖುಷಿ ಆಯ್ತು ಥ್ಯಾಂಕ್ ಯು ಹಾಗೂ ಅಜಿತ್ ಜಿ ಗುರುಗಳು ನಾನು ಆ್ಯಕ್ಚುಲಿ ಬಿಗ್ ಬಾಸ್ಗೆ ಐತಿ ಮುಖ್ಯ ಕಾರಣ ಅವರೇ ಐ ತಿಂಕ್ ಒಂದು ದೊಡ್ಡ ಶಕ್ತಿ ನನಗೆ ನಿಂತಿದ್ದು ಥ್ಯಾಂಕ್ ಯು ಸೋ ಮಚ್ ಸರ್ ಆಮೇಲೆ ಶಂಕರ್ ಸರ್ ಐ ಪಿ ಎಸ್ ಸರ್ ಶಂಕರ್ ಸರ್ ಥ್ಯಾಂಕ್ ಯು ಸೊ ಮಚ್ ಫಾರ್ ಕಮ್ಮಿಂಗ್ ಸುರೇಶ್ ಸರ್ ಮ್ಯೂಸಿಕ್ನ ತೊಗೊಂಡಿರೋ ಆಡಿಯೋ ರೈಟ್ಸ್ ಆ್ಯಂಡ್ ಇವತ್ತು ನಾನು ಆ್ಯಕ್ಚುಲಿ ಹೀರೋ ನಮ್ಮ ಎಮ್ ಎಸ್ ನಾಗರಾಜನ್ ಸರ್ ಒಳ್ಳೊಳ್ಳೆ ಸಾಂಗ್ಸ್ಗಳು ಕೊಟ್ಟಿಲ್ಲ ಸೊ ಥ್ಯಾಂಕ್ ಯು मच ಮಚ್ ಆ್ಯಂಡ್ ಖುಷಿಯಾಗುತ್ತೆ ಉಮೇಶ್ ಸರ್ ಮೊದಲನೇ ಬಾರಿ ನಿರ್ಮಾಪಕರಾಗಿ ಒಂದು ಸಿನಿಮಾ ಮಾಡ್ತಾರೆ ಸೊ ಅವರು ನನಗೆ ಫೋನ್ ಮಾಡಿ ಒಂದು ಸಿನಿಮಾ ಮಾಡ್ತಾರೆ ಮದುವೆ ಪರಿಚಯ ಇರ್ತದ್ರು ಇನ್ನೊಂದು ಸಿನಿಮಾ ಮಾಡಿದ್ರು ಜೊತೆಗೆ ವಸಂತರಾ ದೇವಿ ಅಂತ ಸೊ ನಾನು ಒಂದು ಸಿನಿಮಾ ಮಾಡ್ತೇನೆ ಅದರಲ್ಲಿ ನೀವು ಒಂದು ಮುಖ್ಯ ಪಾತ್ರದಲ್ಲಿ ಇರಬೇಕು ಅಂತ ಹೇಳಿದಾಗ ಖಂಡಿತ ಸರ್ ಮಾಡೇ ಮಾಡ್ತೀನಿ ಅಂತ ಹೇಳಿದೆ ಅದೇ ರೀತಿಯಲ್ಲಿ ಎರಡು ಸಾಂಗು ಒಂದು ಫೈಟ್ ಅಲ್ಲಿ ನಚಿಸಿ ಈ ಸಿನಿಮಾಲಿ ಒಳ್ಳೆ ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಅಂತಾನೆ ಹೇಳ್ಬೋದು ಒಂದು ಕುಣಿತದಿಂದ ಏನಾಗುತ್ತೆ ಸೊ ನಾನು ಒಂದು ಫಾರಿನ್ ರಿಟರ್ನ್ ಹುಡುಗ ಸೊ ಏನಾಗುತ್ತೆ ಅವ್ರ ಹಳ್ಳಿಯಲ್ಲಿ ಆಗುತ್ತೆ ಅನ್ನೋದೇ ಒಂದು ಕತೆ ನಾಲ್ಕು ಕತೆ ಬರುತ್ತೆ ಸಿನಿಮಾನಲ್ಲಿ ಒಂದಿದು ವಿಶೇಷವಾಗಿ ಒಂದೊಂದು ಕತೆ ಮೆಸೇಜ್ ಇದೆ ಸಿನಿಮಾದಲ್ಲಿ ಸೊಷೀನ್ ಅವ್ರಿಗೂ ಆಲ್ ದ ದೇ ಸಿನಿಮಾ ಮಾಡ್ತಾ ಇಲ್ಲ ಕನ್ನಡ ಚಿತ್ರ ಬಂದಿರ ಒಂದು ಒಳ್ಳೆ ನಿರ್ಮಾಪಕ ಆಗಬೇಕು ಯಾಕಂದ್ರೆ ಕನ್ನಡ ಚಿತ್ರರಂಗ ಹುಡಿಬೇಕು ಒಳ್ಳೊಳ್ಳೆ ನಿರ್ಮಾಪಕರು ಬಂದ್ರೆ ಕನ್ನಡ ಸಿನಿಮಾ ಗೆದ್ರೆ ಎಲ್ಲರಿಗೂ ಧೈರ್ಯ ಬರುತ್ತೆ ದುರ್ಗಾ ಬಗ್ಗೆ ಸೊ ಈ ಸಿನಿಮಾ ಆಗಿದೆ ನನಗೆ ಆ್ಯಂಡ್ ಕಪಿಲ್ ಸರ್ ಫಸ್ಟ್ ಟೈಮ್ ನನ್ನ ಡೈರೆಕ್ಷನ್ ಕೆಲಸ ಮಾಡ್ತಾ ಇರೋದು ನೀವು ಈ ಸಿನಿಮಾಗೆ ಶ್ರೀನಿವಾಸ್ ಅಂತ ಹೆಸರು ಚೇಂಜ್ ಮಾಡಿದರೆ ಸೊ ಒಳ್ಳೆದಾಗಿ ಆಲ್ ದ ವ ವೆರಿ ಬೆಸ್ಟ್ ನಾನು ಜೊತೆ ಕೆಲಸ ಮಾಡಿದ್ದು ವೆರಿ ಹ್ಯಾಪಿ ಉಮೇಶ್ ಅಂಕಲು ಐ ತಿಂಕ್ ನಾನು ಜೆ ಪಿ ಮನೆಯಲ್ಲಿ ನಾನು ಚಿಕ್ಕ ಹುಡುಗ ಅವಾಗಿಂದ ನೋಡ್ಕೊಂಡು ಬರ್ತಿದ್ದೀನಿ ಅವ್ರ ಚೆನ್ನಾಗಿ ನೋಡ್ಕೊಂಡು ಬಂದೀನಿ ಅಂದರ್ ಅಲ್ಲಿ ಬಹಳ ಆಕ್ಟಿವ್ ಆಗಿ ಅವರ ಸಿನಿಮಾ ನಾಯಕ್ ಮಾಡ್ತಿದ್ದಾರೆ ತುಂಬಾ ಖುಷಿ ಆಯ್ತು ಗಣೇಶ ಸರ್ ಥ್ಯಾಂಕ್ ಯು ಆಲ್ ಥ್ಯಾಂಕ್ ಯು ಸೋ much ಅಂಡ್ ಒಳ್ಳೆದಾಗಿ ನಿಮ್ಮ ಸಿನಿಮಾ ಒಳ್ಳೆದಾಗಿ ஆல் ದಿ ಬೆಸ್ಟ್ ಸಿನಿಮಾ ಬಿಡೋರೆ ಐ ಥಿಂಕ್ ಜನವರಿ ಅಥವಾ ಫೆಬ್ರವರಿ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕ್ ಅಂತ ಪ್ಲಾನ್ ಮಾಡ್ತಿದ್ದಾರೆ ಯಾಕಂದ್ರೆ उमेश ಸರ್ ಗೆ ಹೇಳ್ತಾಗ 24 ನಂದು ಫೆವರಿ ಸೆ ಮಾಡಿದ್ವಿ ಆಗ್ತಿದೆ ಜನವರಿ ಸೊ ಅದಕ್ಕೆ ಬಹಳ ಒಂದೆರಡು ಮಾರ ಬಿಡ್ಕೊಂಡು ಮಾಡ್ತಿ ಅಂತ ಅವರೇ ಹೇಳಿದ್ರು ಸೊ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ much ಅಂಡ್ ರೀತಿ ಚೇತಕಣ್ಣೆ ಒಳ್ಳೆದಾಗಿ ಥ್ಯಾಂಕ್ ಯು ನಾನು ಹೊಸ ಹುಡುಗಿ ಆಗಿದ್ರು ಕೂಡ ತುಂಬಾ ಸಪೋರ್ಟ್ ಆಗಿ ನನಗೆ ಸಪೋರ್ಟ್ ಮಾಡಿ ಸಪೋರ್ಟ್ ಆಗಿ ನಿಂತ್ಕೊಂಡಿದ್ರು ಅವ್ರಿಗೂ ಥ್ಯಾಂಕ್ ಯು ಹೇಳೋದಕ್ಕೆ ಇಷ್ಟಪಡ್ತೀನಿ ತುಂಬಾ ನರ್ವಸ್ ಇದ್ದೀನಿ ಏನ್ ಮಾತಾಡ್ಬೇಕಂತ ಗೊತ್ತಿಲ್ಲ ಬಟ್ ಒನ್ ಸ್ಟೋರಿ ಅಂತೂ ನಾನು ಹೇಳ್ಬೇಕು ನನ್ನ ಫ್ರೆಂಡ್ ಫ್ರೆಂಡ್ ದಾಸರಳ್ಳಿರೋದು ಸೋಮವಾರ ಹೊರಗಡೆ ಹೋಗೋಣ ದೇವಸ್ಥಾನಕ್ಕೆ ಹೋಗೋಣ ಬರ್ತೀರಾ ಅಂತ ಕೇಳಿದಾಗ ನನ್ನ ಫ್ರೆಂಡ್ ಹೇಳಿದ್ರು ಇಲ್ಲ ನನ್ನ ಫ್ರೆಂಡ್ ದಾಸರಳ್ಳಿ ಮೂವಿ ಅಂತ ಟ್ರೇಲರ್ ರಿಲೀಸ್ ಆಗ್ತಿದೆ ಸೊ ಹೋಗ್ತಿದ್ದೀನಿ ಅಂತ

ನಾನು ಅವ್ರ ಆಕ್ಟರ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಡ್ರಾಮಾ ಇವೆಲ್ಲ ಹೀಗೆ ಮಾಡ್ತಾ ಇದ್ದೆ ಆಮೇಲೆ ನನಗೆ ನಾನೇ ಪ್ರೊಡಕ್ಷನ್ ಮಾಡಬೇಕು ಅಂತ ತುಂಬಾ ಆಸೆ ಇತ್ತು ನಮ್ಮ ಕಪಿತಾ ಸಿಕ್ಕರು ಒಂದ್ ಒಳ್ಳೆ ಕತೆ ಹೇಳಿದ್ರು ಕತೆ ತುಂಬಾ ಇಷ್ಟ ಆಯ್ತು ಹಂಗಾಗಿ ಅವ್ರ ಜೊತೆ ಸೇರ್ಕೊಂಡು ಒಂದು ಸಿನಿಮಾ ಮಾಡಿದ ಎಲ್ಲರೂ ಸಪೋರ್ಟ್ ಇದೆ ನನ್ನ ಪತ್ರಿಕಾತ್ರಿಕರು ನನಗೆ ತುಂಬಾ ಸಪೋರ್ಟ್ ಮಾಡಿ ಈ ಸಿನಿಮಾನ ಕೆಲ್ಸ್ಕೊಡ್ಬೇಕು ಅಂತ ಹೇಳಿ ಅವ್ರು ಕೇಳ್ಕೊಡ್ತೀನಿ ಮತ್ತು ನನ್ನ ಆ್ಯಕ್ಟ್ ಮಾಡ್ತಂತಾರೆ ಎಲ್ಲರೂ ನನಗೆ ತುಂಬಾ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಒಬ್ಬ ಹೊಸ ನಿರ್ಮಾಪಕರಿಗೆ ಈ ಥರ ಸಪೋರ್ಟ್ ಮಾಡಿದ್ರೆ ಬೇರೆ ನಿರ್ಮಾಪಕರು ಸಿನಿಮಾ ಮಾಡಕ್ಕೆ ಮತ್ತೆ ಮುಂದೆ ಬರ್ತಾರೆ ನನಗೆ ಸಪೋರ್ಟ್ ಮಾಡುವಂತ ಎಲ್ಲ ಕಲಾವಿದರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು ವಿದ್ಯಾರ್ಥಿಗಳು ಎಲ್ಲ ಸಪೋರ್ಟ್ ತಂದೆ ತಾಯಿ ಸಪೋರ್ಟ್ ಇರುತ್ತೆ ಅದೇ ಸಪೋರ್ಟ್ ಇಲ್ಲ ಅಂದ್ರೆ ಏನಾಗುತ್ತೆ ಅವರು ಬೇರೆ ಒಂದು ಕೆಲಸ ಮುಖ್ಯ ದೃಶ್ಯ ಎಲ್ಲಿ ಎಲ್ಲಿ ಕಣ್ಣೀರಾಕ್ಸ್ಬಿಡ್ತಾರೆ ಮಕ್ಕಳು ಕೊನೆಗೆ ಮಕ್ಕಳು ಫೀಸ್ ಹಾಕು ಕಾಸಿಂದ ಮಾಡ್ತಾರೆ ಆತರ ಆಗುತ್ತೆ ಅದಕ್ಕೆ ಒಂದು ಪೂರ್ವಕವಾಗಿ ಹಿರಿಯರು ಅವರ ಮಾಡಿದ ಹೆಂಗೆ ಅವ್ರನ್ನ ಸರಿಪಡಿಸ್ತಾರೆ ಆಮೇಲೆ ನಾಯಕ ಯಾವ ರೀತಿಯಲ್ಲಿ ಆ ದಾಸರಿಂದ ಒಂದು ಮೆಟ್ರೋ ಲೈಫ್ ತರಕ್ತಾರ ಒಂದು ಉತ್ತಮ ಸಂದೇಶ ಈ ಸಿನಿಮಾ ನಿಜವಾಗ್ಲೂ ಗೆಲ್ಬೇಕು ಅಂತ ತುಂಬಾ ಕಷ್ಟಪಟ್ಟು ಮಾಡಿದೀವಿ ನಮ್ಮ ಧರ್ಮಸ್ಥಳ ಮಾಡಿದೀವಿ ಬಹಳ ಖುಷಿ ಖುಷಿ ಆಗ್ತದೆ ಹೆಚ್ಚು ಹಿರಿಯ ಮೂರು ಬೈಕ್ ಮಾಸ್ಟರ್ ಅವ್ರ ಜೊತೆ ಮಾಡಿದ ಮಂಜು ಮಾಸ್ಟರ್ ನನ್ನ ಗೌರವ ವೆಂಕಟೇಶ್ ಮಾಸ್ಟರ್ ಆಮೇಲೆ ನಮ್ಮ ಸಲಭಾ ಮಾಸ್ಟರ್ ಇವರೆಲ್ಲ ಆಕ್ಟ್ ಮಾಡಿ ಹಾಗೆ ಪರ್ಫಾರ್ಮ್ ಮಾಡಿದ್ದಾರೆ ಈ ಸಿನಿಮಾ ಒಂದು ಬೇರೆ ರೀತಿಯಲ್ಲಿ ಪ್ರಮೋಟ್ ಮಾಡಿ ನೀವು ಅದೇ ರೀತಿ ಎಲ್ಲ ಕಲಾವಿದರು ಕಲಾವಿದರು ಎಲ್ಲರಿದ್ದಾರೆ ಅವರಲ್ಲಿ ಏನೇನಿದೆಯೋ ಒಂದು ಪ್ರತಿವಾದ ದೀಕ್ಷಿಸಿದೀವಿ ಈ ಸಿನಿಮಾ ನೋಡ್ತಾ ಇದ್ರೆ ತುಂಬ ಇದಾಗಿರುತ್ತೆ ಒಂದು ಒಳ್ಳೆ ಒಳ್ಳೆ ಮೆಸೇಜ್ ಇರುತ್ತೆ ಸಿನಿಮಾ ಇದು ದಯಮಾಡಿ ಗೆಲ್ಲಿಸಿ ಗೆಲ್ಸಬೇಕು ತುಂಬ ಕಷ್ಟಪಟ್ಟು ನಮಗೆ ಬೆನ್ನಲ್ಲದಾಗಿ ನಮ್ಮ ಪಿ ನಮ್ಮ ಉಮೇಶ್ ಸರ್ ಇದ್ದಾರೆ ಅವರು ನನ್ನ ಮೇಲೆ ನಂಬಿಕೆ ಇಟ್ಟು ಸಿನಿಮಾ ಮಾಡಿದ್ದೀವಿ ಪ್ರಮೋಟ್ ಮಾಡಿದ್ರೆ ನಮಸ್ಕಾರ ದಾಸರಳ್ಳಿ ಟೈಟಲ್ ಕೇಳಿದ್ರೆ ಒಂದು ಒಳ್ಳೆ ಮಾಸ್ ಸಿನ್ಮಾ ಅಂತ ಅಂತ ನನಗೆ ಎಲ್ಲರಿಗೂ ಬಟ್ ಇದು ಮಾಸ್ ಸಿನ್ಮಾ ಜೊತೆಗೆ ಒಂದು ಒಳ್ಳೆ ಸೋಶಿಯಲ್ ಮೆಸೇಜ್ ಇರುವಂತಹ ಚಿತ್ರ ನಾನು ತುಂಬಾ ಸಿನಿಮಾಗಳನ್ನ ವರ್ಕ್ ಮಾಡಿದ್ದೀನಿ ಇದರಲ್ಲಿ ನನಗೆ ಅನಿಸಿದ ಒಂದು ವಿಷಯ ಅಂತ ಹೇಳಿದ್ರೆ ಒಂದೇ ಸಿನಿಮಾದಲ್ಲಿ ನಾವು ನೋಡಿರುವಂತಹ ಹಲವಾರು ಹಿರಿಯ ನಟರು ನಟಿಯರು ಎಲ್ಲ ಮಾಡಿದ್ದಾರೆ ಈ ಸಿನಿಮಾಗೆ ಅದೇ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ತೀನಿ ಈಗ ಮನೆಯಲ್ಲಿ ತಂದೆ ತಾಯಿಗಳು ಹೇಳಿದಾಗಲೇನೆ ಮಕ್ಕಳು ಮಾತು ಕೇಳೋದಲ್ವ ಹಾಗೇನೆ ಈ ಸಿನಿಮಾದಲ್ಲಿ ಹಿರಿಯರನ್ನ ಇಟ್ಕೊಂಡು ಒಂದು ಒಳ್ಳೆಯ ಸಂದೇಶ ಕೊಟ್ಟಿದ್ದಾರೆ ಅಂದ್ರೆ ಅಟ್ಲೀಸ್ಟ್ ನೂರು ಜನ ನೋಡಿದರೆ ಅಟ್ಲೀಸ್ಟ್ ಹತ್ತು ಜನ ಈ ಸಿನಿಮಾ ನೋಡಿ ಪೀತ್ಕೊಂತಾರೆ ಜೀವನದಲ್ಲಿ ಹೇಗೆ ಬದುಕಬೇಕು ನಾವು ಹೇಗಿರಬೇಕು ಅನ್ನೋದು ಒಂದು ವಿಷಯನ ಈ ಸಿನಿಮಾದಲ್ಲಿ ಕೊಟ್ಟಿದ್ದಾರೆ ತುಂಬಾ ಖುಷಿ ಆಯಿತು ನಮ್ಮ ಪ್ರೊಡ್ಯೂಸರ್ ಸರ್ ಉಮೇಶ್ ಅವರು ಸಮೇತ ಶಿವಮೊಗ್ಗದವರೇ ನಾನು ಭದ್ರಾವತಿ ಅವರು ಹಾಗೆ ಧರ್ಮ ಸರ್ ವರ್ಕ್ ಮಾಡ್ತಾ ಅವರ ಹಿಂದಿನ ಸುಮಾನ್ ಅಂತ ಒಂದು ಸಿನಿಮಾದ ವರ್ಕ್ ಬ್ಯಾಕ್ ವರ್ಕ್ ಮಾಡ್ತಾರೆ ಹಾಗೆ ನಾ ಇಲ್ಲಿ ಉಮೇಶ್ ಎಲ್ಲರೂ ಎಲ್ಲ ಕೂತಿದ್ದಾರೆ ಅವ್ರಿಗೆಲ್ಲರೂ ಹೇಳ್ತಾ ನನ್ನ ಈ ಚಿತ್ರದಲ್ಲಿ ಒಟ್ಟು ಎರಡು ಹಾಡುಗಳೆ ಎರಡು ಹಾಡುಗಳಲ್ಲಿ ಒಂದು ಏನು ಕದರು ಅನ್ನೋ ಒಂದು ಸಾಂಗ್ ಅದನ್ನ ನಮ್ಮ ರವೀಂದ್ರ ಸ್ವರ್ಗಾವಿ ಸರ್ ಹಾಗೆ ವಿಶಾಖ್ ನಾಗರ್ ನಾಗಪ್ಪ ಇಬ್ಬರು ಹಾಡಿದ್ದಾರೆ ಈ ಸಿನಿಮಾದಲ್ಲಿ ಒಟ್ಟು ಎರಡು ಹಾಡುಗಳು ಹಾಗೆ ನೋಡಿದ್ರಿ ಸಪೋರ್ಟ್ ನನ್ನ ಟೀಮ್ ಮೇಲೆ ಇರಲಿ ಹಾಗೆ ಒಂದು ಒಳ್ಳೆ ಚಿತ್ರ ತಲೆ ಮೇಲೆ ಬಂದಾಗ ಎಲ್ಲರೂ ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಹೋಗಿ ನೋಡಿ ನಮಗೆಲ್ಲರನ್ನು ಬೇರೆಸಿ ಎಲ್ಲರೂ ಆಶೀರ್ವಾದ ಮಾಡಿ ಅಂತ ಯು ಎಲ್ಲರಿಗೂ ನಮಸ್ಕಾರ ನಮಗೆ ಗೊತ್ತೊಂದು ಈ ಸಿನಿಮಾ ತಂಡದವರು ಒಂದು ಒಳ್ಳೆ ಹೆಮ್ಮೆ ಕೆಲಸ ಮಾಡಿದ್ದಾರೆ ನಮ್ಮ ನಮ್ಮ ದೇಶಕ್ಕೆ ಒಂದು ಹೆಮ್ಮೆಯ ಕೆಲಸ ಮಾಡಿದ್ದಾರೆ ಯಾಕೆಂತಂದ್ರೆ ನಮ್ಮ ಕಾರ್ಗಿಲ್ ಯೋಧರೆಲ್ಲ ಹಿರಿಯರೆಲ್ಲ ಬಂದಿದ್ದಾರೆ ಇವತ್ತು ನಮ್ಮನ್ನ ಅನ್ನ ಹಾಗೋ ರೈತ ದೇಶ ಯೋಧ ಇವತ್ತು ಅವನ್ನ ವೇದಿಕೆ ಮೇಲೆ ಕರೆಸಿ ಈ ಒಂದು ಆ ಬಿಡುಗಡೆ ಟಿವಿ ಧನ್ಯವಾದಗಳು ಮತ್ತೆ ಉಮೇಶ್ ಅವರು ನಿರ್ದೇಶಕರು ಇವರ ಒಂದು ಸಾಹಸ ಬಹಳ ಚೆನ್ನಾಗಿದೆ ಯಾಕೆಂದ್ರೆ ಬಹಳ ದಿಸ್ತು ಹೇಳ್ಕೊಂಡು ಬಂತು ಆದ್ರೂ ಕಷ್ಟಪಟ್ಟು ಎಲ್ಲ ಸೇರಿಸಿದ್ದಾರೆ ಮ್ಯೂಸಿಕ್ ಅಂತ ಸಂಗೀತ ಅಂತ ಬಹಳ ಕೇಳದೆ ಚೆನ್ನಾಗಿ ಮಾಡಿದ್ದಾರೆ ದಯರಾಜು ಮತ್ತೆ ನಮ್ಗೆ ಇನ್ನೂ ಹೆಮ್ಮೆ ವಿಚಾರ ಅಂದ್ರೆ ನಮ್ಮ ಹಳೆಯ ಗೆಳೆಯರು ಕೌರವ ವೆಂಕಟೇಶ್ ಮಂಜೂರು ಇಲ್ಲ ಮಂಜೂರು ಇನ್ನು ಬೇಕಾದ ಹಣ ಬರಲಿಲ್ಲ ನಮಗೆ ಇಲ್ಲಿ ಜೊತೆ ಚಿತ್ರಕ್ಕೆ ವರ್ಕ್ ಮಾಡಿದರೆ ಅದು ನಮ್ಮ ಬಹಳ ಸಂತೋಷ ಇವತ್ತು ನಿರ್ಮಾಪಕ ನಿರ್ದೇಶಕರು ತಾಂತ್ರಿಕರು ಇವರೆಲ್ಲ ಇದ್ರೂ ಒಬ್ಬ ಕಲಾವಿದ ಕಲಾವಿದರಂತ ಏನೇ ಒಂದು ಪ್ರತಿಮೆ ಇದ್ರ ಸಹಿತ ಅದನ್ನ ತೆರೆ ತರಬೇಕಾದ್ರೆ ನಮ್ಮ ಎಲ್ಲ ತಾಂತ್ರಿಕರು ಇವತ್ತು ಎಲ್ಲ ತಾಂತ್ರಿಕರು ಕಷ್ಟಪಟ್ಟು ಮಾಡಿದರೆ ಅವರಿಗೆ ನಾನು ಧನ್ಯವಾದ ಅರ್ಪಿಸ್ತೀನಿ ಮತ್ತೆ ಈ ಚಿತ್ರದಲ್ಲಿ ನಮ್ಮ ಕಪಿಲ್ ಸಾಕಷ್ಟು ಕಲ ಸೇರಿಸಿದ್ದಾರೆ ನಮಗೆಲ್ಲ ಅವರೆಲ್ಲ ಕೇಳ್ಲ್ಲ ಬಂದಿಲ್ಲ ಕೇವಲ ಬಂದಿದ್ದಾರೆ ಎಲ್ಲ ಒಂದು ಒಬ್ಬೊಬ್ಬರು ಸಹಿತ ಒಳ್ಳೊಳ್ಳೆ ಅಂದ್ರೆ ಪ್ರತಿಭೆ ಇರೋರು ಜೊತೆಗೆ ಆ ಈ ಒಂದು ಸಿನಿಮಾ ರಂಗ ಏನಿದೆ ಅಂತ ಅರ್ಥ ಪಡ್ಕೊಂಡು ಅದ್ರ ಗಣೇಶ್ ಅವರು ಹಳವರು ಎಲ್ಲ ಚಿತ್ರದ ಪ್ರತಿಯೊಬ್ಬರು ಸಹಿತ ಕಲಾವಿದ ಸಹಿತ ಇದು ನಮ್ಮ ಚಿತ್ರ ಇದು ನಮ್ಮ ಕಪಿಲದ ಚಿತ್ರ ಇದು ನಮ್ಮ ನಮ್ಮ ಮನೆಯ ಕೆಲಸ ಅಂತ ತಿಳ್ಕೊಂಡು ಎಲ್ಲರೂ ಬಹಳ ನಿಷ್ಠೆಯಿಂದ ಇರಬೇಕಾದ ಒಂದು ನಿಷ್ಠೆ ಆ ನಿಷ್ಠೆ ತಾಂತ್ರಿಕರು ಮತ್ತೆ ಕಲಾವಿದರು ಎಲ್ಲರೂ ಸಹಿತ ಮಾಡಿದರೆ ಅವರ ಜೊತೆ ನಮಗೂ ಏನೋ ಒಂದು ಒಂದು ಹಳೆಯ ಸೇವೆ ಮಾಡೋಕ್ಕೆ ಒಂದು ಸ್ವಲ್ಪ ಪಾತ್ರ ಕೊಟ್ಟಿದ್ದಾರೆ ಮಾಡಿದ್ದೀವಿ ಈ ಚಿತ್ರ ಯಶಸ್ವಿಯಾಗಬೇಕು ನಮ್ಮ ಅನ್ನದಾತರಿಗೆ ಚೆನ್ನಾಗಿ ಒಂದು ಆ ಚಿತ್ರ ಬಿಡುಗಡೆಯಾಗಿ ಚೆನ್ನಾಗಿ ಒಂದು ಲಕ್ಷ್ಮಿ ಪ್ರವೇಶ ಮಾಡಬೇಕು ಅವ್ರ ಮನೆಗೆ ಅವರೆಲ್ಲ ಚೆನ್ನಾಗಿದ್ರೆ ಇವಾಗ ನಾನು ಹೇಳೋದಿಲ್ಲ ದೇಶ ಕಾಯ ವಿರೋಧರಿದ್ರೆ ನಾವಿರ್ತೀವಿ ಹಾಗೆ ಕಲಾವಿದರಿಗೆ ನಿರ್ಮಾಪಕ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ ಯಾಕೆಂದರೆ ನಿರ್ಮಾಪಕರು ಚೆನ್ನಾಗಿದ್ರೆ ನಾನಲ್ಲ ಬೇಕಾದಷ್ಟು ತಾಂತ್ರಿಕರಿಗೆ ಕಲಾವಿದರಿಗೆ ಕೆಲಸ ಕೊಡ್ತಾರೆ ಮತ್ತು ಅದಕ್ಕೋಸ್ಕರ ಅವರೆಲ್ಲ ಚೆನ್ನಾಗಿರ್ಬೇಕು ಒಟ್ಟಾಗಿ ಇರಬೇಕು ಅಂತ ಸರ್ವೇಂದ್ರ ಸುಖ ಇರಬಹುದು ಎಲ್ಲರೂ ಚೆನ್ನಾಗಿರ್ಲಿ ಈ ಭಗವಂತ ಇವರ ಈ ಪ್ರಯತ್ನಕ್ಕೆ ಒಳ್ಳೆ ಯಶಸ್ಸು ಕೊಡಲಿ ನಮ್ಮ ಪತ್ರಿಕಾ ಮಾಧ್ಯಮದವರು ಮತ್ತೆ ಪತ್ರಿಕಾ ಮಾಧ್ಯಮದವರು ಮತ್ತೆ ಟಿವಿ ವಿ ಅವರೆಲ್ಲ ಬಂದಿದ್ದೀರಿ ನೀವೆಲ್ಲ ನಮ್ಮ ಇಂಥ ನಿರ್ಮಾಪಕರಿಗೆ ನಿರ್ದೇಶಕರಿಗೆ ಒಂದು ಸಹಕಾರ ಕೊಟ್ಟು ನೀವೆಲ್ಲ ಆಶೀರ್ವಾದ ಮಾಡಿಬಿಟ್ರೆ ಅವರೆಲ್ಲ ಇನ್ನು ಎಲ್ಲೋ ಹೊಟ್ಟೋಗ್ತಾರೆ ಇಲ್ಲೂ ತುಂಬಾ ಪ್ರಕರಣ ಇಲ್ಲ ಓಕೆ ಕತೆ ನೀವು ಮಾಡ್ಕೊಂಡಾಗ ಸೋಷಿಯಲ್ ಮೆಸೇಜ್ ನ ಕೊಡಬೇಕು ಅಂತ ಹೇಳಿ ಹೊಟ್ಟಿರೋದು ಬಟ್ ಸಾಂಗ್ ಅಲ್ಲಿ ಇದೆ ಸರ್ ಒಂದು ಎಣ್ಣೆ ಸಾಂಗ್ ಇಟ್ಟಿದ್ದೀರಾ ಈ ಸಾಂಗ್ ತುಂಬಾ ರಗಡಿದೆ ಆ ಸಾಂಗ್ ಕೇಳಿದ್ರೆ ಕುಳಿದಿರೋ ಕುಳಿಬೇಕು ಅನ್ಸುತ್ತೆ ಇದ್ರಲ್ಲಿ ಏನ್ ಸೋಷಿಯಲ್ ಮೆಸೇಜ್ ಸರ್ ಇದು ಬಿಗಿನ್ ಸರ್ ಬಿಗಿನ್ ಬರುತ್ತೆ ಹೋಗ್ತಾ ಹೋಗ್ತಾ ಮೆಸೇಜ್ ಅವರು ಬಿಗಿನ್ ಸ್ಟೇಜ್ ಅಲ್ಲಿ ಏನೇ ತಪ್ಪು ಮಾಡ್ತಾರೆ ಸೊ ಅಲ್ಲಿಂದ ಶುರುವಾಗುತ್ತೆ ಎಂಡಿಂಗು ಇದು ನೋಡಿದ್ರೆ ಇನ್ನೊಬ್ರು ಅಟ್ಲೀಸ್ಟ್ ಒಂದು ವಾರ ಬಿಡಿಯಲ್ಲ ಸರ್ ಅದಂತೂ